ನಮ್ಮ ಡಿ ಕೆ ಡಿ ಸಹೋದರಿ ನಮ್ಮ ಗಗನಾಜಿ ಅವರು ಹಾಗೆ ಗಿಲ್ಲಿ ನಟ ಅವರು ಅವರ ಒಂದು ಹಾಸ್ಯದ ಜಲಕ ನೋಡಿದಾವೆ ಅವರು ಬಿಗ್ ಫ್ಯಾನ್ ಅಂತ ಹೇಳಿ ಇಷ್ಟಪಡ್ತೀನಿ ನಮ್ಮ ಪ್ರಾಪರ್ಟಿ ಕಲಹ ನಮ್ಮ ನೇರವಾಗಿ ವೇದಿಕೆ ಬರ ಜೋರಾದ ಚಪ್ಪಾಳೆ ಹೆಂಗಿದ್ರೆ ಎಲ್ಲ ಎಲ್ಲಿ ಮುಂದೆ ಬರ್ಬೇಕಾ ಮುಂದೆ ಇನ್ನೊಬ್ನೇ ಜೀವನದಲ್ಲಿ ಮುಂದೆ ಬಾ ಅಂತ ಕರೆದವನು ಇಡೀ ಕರ್ನಾಟಕ ನಮ್ಗೆ ಇಲ್ಲಿ ತಿಂತಿದೆ ಎಲ್ಲಿ ಏಯ್ ಎಲ್ರಿ ಕುಡಿತಾರೆ ಸ್ಟ್ರಿಂಗು ಎಲ್ರಿ ಕುಡಿತಾರೆ ಸ್ಟ್ರಿಂಗು ನಮ್ ಗಿಲ್ಲೆ ವಾಂಗ್ಲು ಕಿಂಗು ಎಲ್ರು ತಿಂತಾರೆ ಬಣ್ಣ ಎಲ್ರು ತಿಂತಾರೆ ಬಣ್ಣ ನಮ್ ಮೈಲಾರಿಯನ್ನ ಲೋನ್ ಅಂಡ್ ಕಣ್ಣು ಹೇಳೋಣ ಸೂಪರ್ ಸೂಪರ್ ನನ್ನ ಫ್ರೆಂಡ್ ಹೆಸರು ನಾಗು ನೀವು ಸ್ವಲ್ಪ ಹೋಗು ಒಂದು ಸ್ಕಿಟ್ ಮಾಡ್ಬೇಕು ಇವಾಗೆಲ್ಲ ಬೇಕಿತ್ತು ಚೆನ್ನಾಗಿತ್ತು ಚೆನ್ನಾಗಿತ್ತು ಖುಷಿ ನಿನ್ನ ಹೆಸರು ಏನಂತಮ್ಮ ರಾಮ್ ರಾಮ್ ರಾಮು ತುಂಬಾ ಖುಷಿ ಆಯ್ತು ಮಗ ಹ ನಮಗೋಸ್ಕರ ಏನೋ ಒಂದು ಮಾಡ್ಕೋ ಒಂದು ಹೇಳಿದ್ರೆ ಏನಪ್ಪ ದುಡ್ಡೆಲ್ಲ ಬೇಡ ಹೋಗು ಇದೇಳ ಸಮಸ್ಯೆ ಏನ ನಿಜವಾಗ್ಲು ಅದೇ ಹೇಳೋದು ಈ ಪ್ರೀತಿ ಈ ಜನ ಈ ವಿಶ್ವಾಸ ಇದೆಲ್ಲ ನೋಡ್ತಾ ಇದ್ರೆ ಯಾವಾಗಲೂ ಒಂದು ಡೈಲಾಗ್ ಹೇಳ್ತೀನಿ ಇಲ್ಲೂ ಹೇಳ್ಬೇಕು ಅನ್ಸುತ್ತೆ ಟಕರು ಟಕರು ಟಮ್ ಟೇಟು ನಮ್ ತೆಲುಗಿ ಜನ ಯಾವತ್ತಿದ್ರು ಅಲ್ಟಿಮೇಟು ಏನಣ್ಣ ಇಷ್ಟೇನ ಸೌಂಡು ಅಪ್ಪಪ ಅಲ್ಲ ಹುಡುಗರು ಸೌಂಡ್ ಸೈಡಲ್ಲಿ ನಿಂತ ಸೌಂಡ್ ಕೊಡ್ತಾರೆ ಹೆಣ್ಮಕ್ಳು ಅಲ್ಲಿ ಕೂತವ್ರೆ ಮಧ್ಯದಲ್ಲಿ ಒಂದ್ ಚೂರ್ ಸೌಂಡ್ ಮಾಡಲ್ಲ ಒಂದ್ ಚೂರ್ ಕೂಗಾಡಲ್ಲ ಏನ್ ಚಿಂತೆನ ಗೊತ್ತಿಲ್ಲ ಇದಿರೋ ಹೆಣ್ಮಕ್ಳು ಇಲ್ವಾ ಅದ್ಯಾರಲ್ವ ಅಂತ ಆ ವಾಂಟಿ ಒಬ್ರು ಕೂಗ್ತಾವ್ರ ಅಷ್ಟೇ ಏ ನೀನ್ ಹುಡ್ಗಾಕಲ್ಲ ಹುಡುಗಿಯಲ್ಲ ಯಾಕೆ ಕೈ ಎತ್ತ ಇದ್ ಚೂರ್ ಸೌಂಡ್ ಆದ್ರೂ ಕೊಡ್ರಿ ಹೆಣ್ಮಕ್ಳು ಹೆಣ್ಮಕ್ಳು

उडु गुरु ಅವಡಗ ಹೇಳಿದ್ನಲ್ಲ ಅವಾಗ ನನಗೊಂದು ನೆನಪಾಯಿತು ನಮ್ಮ ಡಿ ಬಾಸ್ ಸಿನಿಮಾ ತಂಗಿಗಾಗಿ ನಮ್ಮ ಡಿ ಬಾಸ್ ಸಿನಿಮಾ ತಂಗಿಗಾಗಿ ನೋಡೋಕೆ ಸೂಪರ್ ಚಂದ ನಮ್ಮ ತಂಗಿ ಏನ್ರೀ ಇದು ಅಲ್ಲ ಈಗ ಅವೆಲ್ಲ ಗೊತ್ತಿಲ್ಲ ಈಗ ಹೆಣ್ಣು ಮಕ್ಳು ಒಂದ ಚೂರ ಆದ್ರೂ ಸೌಂಡ್ ನಮ್ಮ ಗಂಡು ಮಕ್ಕಳು ನೋಡಿ ಸುಮ್ಮನೆ ನೋಡಿದ್ರು ಸಾಕು ಜಾಲೆ ಅಂದ್ರು ಜಾಲಿ ಮಾಡ್ತಾರೆ ಈ ಹೆಣ್ಮಕ್ಳು ಅವ್ರ ಏನು ಕೂಗಾಡಲ್ಲ ಕಿರ್ಚಾಡಲ್ಲ ಚಪ್ಪಳನೂ ತಟ್ಟಲ್ಲೂಗಾಡತಿ ಮಕ್ಳಿಗೆ ಬೈಬೇಕಾದ್ರೆ ಆಂಟಿ ಏನ್ಬೇಡ ಬೇಜಾರ್ ಮಾಡ್ಕತಾರೆ ಈಗ ಸುಮ್ನೆ ಮಕ್ಳು ಅಂತೀನಿ ಗಂಡು ಮಕ್ಳು ಸೌಂಡ್ ಮಾಡಿ ಹೆಣ್ಮಕ್ಳು ಅಂತ ಹೆಣ್ಮಕ್ಳು ಸೌಂಡ್ ಮಾಡಿ ಯಾರು ಜಾಸ್ತಿ ಸೌಂಡ್ ಐತೆ ನೋಡುವ ನೀನೇ ನೋಡುವಾಗಾನೇ ಗಂಡ್ ಮಕ್ಳು ಕೂಗಿ ಮರ್ಯಾದೆ ಉಳಿಸಿ ಆಯ್ತು ಅದೆಲ್ಲ ಡೌಟ್ ಲೋ ನೀನ್ ಬಾಲ ಇಲ್ ನೀನು

ఏస్ట్నే క్లాస్ ఆరనే క్లాస్ ఎంతోరుస్ తీందా ఏస్ట్ క్లాస్లా ఆరనే క్లాస్ ఎంతోరుస్ తీందా ఆరురస్ తీందా నీకు ఏజ్ ఎంత 12 ఏస్ట్నే క్లాస్ ఆరనే క్లాస్ ఎంతోరుస్ తీందా 12 ఏజ్ 12 ఏర్స్ ఆరనే క్లాసా ఏ వ

ಇವಾಗ ರೈತರಂದ್ರೆ ಯಾರು ಏನು ಕೊಡಲ್ಲ ಅಂತ ಅವ್ನಿಗೆ ಆಲ್ರೆಡಿ ಕ್ಲಾರಿಟಿ ಆಗಿ ಅದಕ್ಕೆ ಓದಿ ನೌಕರಿ ತೊಗೋಬೇಕಂತ ಓದಾತ ನಾಚಿಕೆ ಕಳ್ಳ ಆಸ್ಕೆ ಕಳ್ಳಪ್ಪಿಂದ ಓದ ನೀನ್ಯಾರು ಸಾರು ನೌಕರಿ ಕೊಡ್ತಾರೆ ಅಲ್ಲ ಇವನು ಇವ್ರು ಅಪ್ಪಮ್ಮನ ಮಗ ಕಳ್ಳ ನನ್ನ ಮಗ ಇವನು ಮಕ್ಕಳ ಯಾಕೆ ಓದ್ತಿದ್ದರು ಮದುವೆ ಆಗ್ಬೇಕು ಅಂತವನಲ್ಲ ಸರಿ ಮದುವೆ ಆದಮೇಲೆ ನಿಮ್ಮ ಅಪ್ಪಮ್ಮನಿಗೆ ಏನು ಕೊಟ್ಟಿ ಬಾಪು ಬೇ యిల్ అప్ప పాడ ఎట్ కొట్టే ఏన్ తెలిగి హడుగా నిజా తెలి ఉత్తర కర్ణాటక మందివన్ చూరు పై బిడల్వల్ డైరెక్ట్ ಶಾಟು ಆಮೇಲೆ ಇನ್ನೇನೇನ್ ಮಾಡಿ ಮದ್ವೆನಾದ್ರೂ ಎಷ್ಟ ಮದುವೆ ಇವ್ ಎಂತವ್ ಇರಬೇಕು ಇರ್ಬೇಕು ಇನ್ನುವೇ ಮೂಡ್ನಿಲ್ಲ ಮಳೆನಿಲ್ಲ ಮೀಸೆ ಬಂದಿಲ್ಲ ಇನ್ನು ಮದುವೆನೆ ಎರಡನಿ ಅಂತ ಕೇಳ್ತಾ ಇದೆಯಲ್ಲ ಮಗ ಆಯ್ತು ಈಗ ಮಿಮಿಕ್ರಿ ಮಾಡಕ್ ಗೊತ್ತಾ ಮಿಮಿಕ್ರಿ ಮಾಡ್ತೀಯ ಯಾರು ಮಿಮಿಕ್ರಿ

ಅಮಜೋ ಬರಲ್ಲ ಸರಿ ಕೋಳಿದ್ ಮಾಡಾಯಿತು ಬರಲ್ಲ ಏ ಸುಮ್ಮನೆ ಟ್ರೈ ಮಾಡ್ಲಾ ಹೇಂಗ್ ಮಾಡ್ಬೇಕು ಕೋಳಿದ್ ಕೋಳಿದು ಆ ಮಾಡ್ತಾ ಇದಿರ ನೀವು ಬೇಡ ಇನ್ನು ಕೇಳೋಕಾಗಲ್ಲ ಮಾಡ್ಲಾ ಮಾಡಾಗ್ ಬರಲ್ಲ ಕೋಳಿದ್ ಕೊಕ್ಕಕೊ ಅಂತ ಏನು ಮಾಡ್ತಾರಾಂಗ್ ಮಾಡೋ ಓ ಮಾಡೋ ಮದುವೆ ಆಗ್ತೀನಿ ಅಂತ ಅದಕ್ಕೇಲ್ಲ ನಾಚಕಲ್ಲ ಮಿಮಿಕ್ರಿಂಗ್ ನಾಚಕಾತವನೆ ಮಾಡ್ಲಾ ಇಲ್ಲಿ ಟ್ರೈ ಮಾಡಾಯ್ತು ಆಯ್ತು ಕೋಳಿ ಮಿಮಿಕ್ರಿ ಮಾಡ್ಕ ಬರಲ್ಲ ಕೋಳಿ ಹೆಂಗ್ ಮೊಟ್ಟೆ ತೋರಿಸ್ಬಿಟ್ಟು ತೋರ್ಸ್ಬಿಟ್ಟೋಗ ಇರ್ಲಿ ತೋರ್ಸು ಮಗ ಏ ಕೂತ್ಕ ಇಕ್ಕ ತೋರ್ಸು ನನಗೀಗ ಹೊಡ್ದಾಕ್ ಬಿಡ್ತೀನಿ ಆಚೆಕ್ ಬಿಡಲ್ಲ ಬೆಂಗ್ಳೂರ್ಗೆ ಕರ್ಕೋಬಿಡ್ತೀನಿ ಏ ಇರ್ಲಿ ಮಾಡ್ಬಿಟ್ಟು ಹೋಗ್ಬಿಟ್ಟು ಮಗ ನಾನು ಹೇಳಿದ್ದು ಮೊಟ್ಟೆ ತೋರಿಸ್ಬಿಟ್ಟು ಇಕ್ಕದ ಹೆಂಗೇನ್ ಹಾ ಮನಿಗೆ ಮನೆಗೆ ಏನ್ ಮನೆಗೆ ಮಣಿಗೆ ಬಾ ನಾ ತೋರಿಸ್ತೇನೆ ನಾನು ನಾನು ಹೇಳ್ತೇನು ತೋರ್ಸು ಅಂತಲ್ಲ ಮೊಟ್ಟೆಂಗತದ ನೋಡ್ತೀನಿ ತೋರಿಸ್ಬಿಟ್ಟು ಮನೆಗ್ ಬಾ ತೋರಿಸ್ತೀನಿ

ಎರಡು ನಾಯಿಗೆ ಎಷ್ಟು ತಲೆ ಮೂರು ನಾಯಿಗೆ ಮೂರು ನಾಲ್ಕು ನಾಯಿಗೆ ನಾಲ್ಕು ಐದು ನಾಯಿಗೆ ಐದು ಆರು ನಾಯಿಗೆ ಆರು ಸಕತ್ತ ಇದೊಂದೇ ಸಕತ್ತಾಗಿ ಆನ್ಸರ್ ಮಾಡು ಚಪ್ಪಳೆ ಅಣ್ಣ ಒಂದ ಕೋಳಿಗೆ ಎಷ್ಟು ತಲೆ ಒಂದು ಎರಡು ಕೋಳಿಗೆ ಎಷ್ಟು ತಲೆ ಎರಡು ಮೂರು ಕೋಳಿಗೆ ಎಷ್ಟು ತಲೆ ನಾಲ್ಕು ಕೋಳಿಗೆ ಎಷ್ಟು ತಲೆ ಐದು ಕೋಳಿಗೆ ಎಷ್ಟು ತಲೆ ಸೂಪರ್ ಸೂಪರ್ ಅಣ್ಣ ಚಪ್ಪಳ ಸಕತ್ತಾಗಿ ಹೇಳ್ತವನೆ ಒಂದ ಆನೆಗೆ ಎಷ್ಟು ತಲೆ ಒಂದು ಎರಡ ಆನೆಗೆ ಎಷ್ಟು ತಲೆ ಎರಡು ಆನೆಗೆ ಎಷ್ಟು ತಲೆ ಮೂರು ಆನೆಗೆ ಎಷ್ಟು ತಲೆ ಸಕತ್ತ ಹ ನಾಲ್ಕು ಹೇಳ್ತಾವೆ ಹೇಳಿ ಒಳ್ಳೆ ಕ್ಲಾಸ್ ಮೇಷ್ಟರಿಗೆ ಎಷ್ಟು ತಲೆ ಒಂದನೇ ಕ್ಲಾಸ್ ಮಿಸ್ ಗೆ ಎಷ್ಟೇ ಓ ಒಂದನೇ ಕ್ಲಾಸ್ ಮೇಸ್ಟ್ರಿಗೆ ಗೆ ಎಷ್ಟೇ ಒಂದು ಎರಡನೇ ಕ್ಲಾಸ್ ಮೇಸ್ಟ್ ಎಷ್ಟೇ ಮೂರನೇ ಕ್ಲಾಸ್ ಮೇಸ್ಟ್ರಿಗೆ ಎಷ್ಟೇ ನಾಲ್ಕನೇ ಕ್ಲಾಸ್ ಮೇಸ್ಟ್ರಿಗೆ ಎಷ್ಟೇ ಐದನೇ ಕ್ಲಾಸ್ ಮೇಸ್ಟ್ರಿಗೆ ಐದು ಆರನೇ ಕ್ಲಾಸ್ ಏಳನೇ ಕ್ಲಾಸ್ ಏಳು ಎಂಟನೇ ಕ್ಲಾಸ್ ಮೇಸ್ಟ್ ಒಂಬತ್ತರ್ಗೆ ಒಂಬತ್ ಹತ್ತನೇ ಕ್ಲಾಸ್ ಮೇಸ್ಟ್ ಹತ್ತು ಹತ್ತು ಹತ್ತನೇ ಕ್ಲಾಸ್ ಮೇಸ್ಟ್ರಿಗೆ ಎಷ್ಟು ನನಗೆ ಇಷ್ಟೇ ನನ್ನ ನೋಡು ಒಂದು ನಿನ್ಗೆ ಎಷ್ಟು ತಲೆ ಎರಡು ಗಗನಂಗೆ ಎಷ್ಟು ತಲೆ ಮೂರು ಒಂದನೇ ಕ್ಲಾಸ್ ಮೇಟ್ ಎಷ್ಟು ತಲೆ ಒಂದು ಎರಡನೇ ಕ್ಲಾಸ್ ಮೇಸ್ಟ್ ಎಷ್ಟು ತಲೆ ಅವನಿಗೆ ಒಂದೇ ಈಗ ಸಖತ್ ಆಗಿ ಹೇಳಿದೆ ನೀನು ನಿಮ್ ಮಗ ನಿಮ್ ಫಸ್ಟ್ ಹೇಳಿದ್ರೆ ಯಾಕೆ ಓದ್ತಾ ಇದೆ ಅನ್ನೋದಕ್ಕೆ ಏನಂದ್ ಹೇಳು ಯಾಕೆ ಓದ್ತಾ ಇದೆ ಅಂತ ಕೇಳಿದೆ ಏನು ಹೇಳ್ತಾ ಮದುವೆ ಈಗ್ಲೇ ಆಗ್ಬಿಡು ಬೆಸ್ಟ್ ಯಾರಕ್ ತಲೆ ಇದೆಯಲ್ಲ ಗೊತ್ತಾ ನಿಂಗೆ ತಲೆನೇ ಇಲ್ಲ ಸರಿ ಆಯ್ತು ಈ ಕರೆಕ್ಟ್ ಆಗೇಳಿ ಮೇಲೆ ಏನು ಕೆಲಸ ಅಯ್ಯೋ ಸುಮ್ಮನೆರೋಣ ನೀನು ಹೇಳ್ಕೊಡ್ಬೇಡ ನೀನು ಹೇಳ್ಕೊಟ್ಟು ಹೇಳ್ಕೊಟ್ಟವನ್ ಅವನು ಸ್ಟೇಜ್ ಮೇಲೆ ಸರಿ ಆಯ್ತು ಕರೆಕ್ಟ್ ಆಗಿ ಈಗ ಈಗ ದೊಡ್ಡವರ ಮಂಜಿನಿಯರ್ ಡಾಕ್ಟರ್ ಹತ್ರ ಏನ ಏನಾಗ್ಬೇಕು ಅಂತ ಆಸೆ ಡಾಕ್ಟರ್ ಡಾಕ್ಟರ್ ಸ್ಪೆಲಿಂಗ್ ಹೇಳು ಹೇಳು ಡಾಕ್ಟರ್ ಆಗ್ಬೇಕಾ ನೋಡು ಪೇಶೆಂಟ್ ತಂಗಿದ್ದೆ ಡಾಕ್ಟರ್ ಆಯ್ತು ಮೇಲೆ ನಾನು ಹೇಳ್ಕೊಡ್ತೀನಿ ನಾನು ಹೇಳ್ಕೊಡಂಗ್ ಎ ಬಿ ಸಿ ಡಿ ಡಬಲ್ ಗಾಡಿ ಸುಬ್ಬೈ ನೀಡ್ತಿ ತೂನ ಸೌತಿ ಹೋಗು ಸಾಕತ್ತಾಗ ಹೇಳ್ದ ಮತ್ತೆ ಹುಡುಗನ್ ಕರ್ದಿರೋದಕ್ಕೆ ಅವ್ನ್ ತರಲೆ ತರಲೆ ಉತ್ತರ ಕೊಟ್ಟು ಹಿಂಗೆಲ್ಲ ಹೇಳ್ದ ಮದುವೆ ಆಗಬೇಕು ಅದು ಇದು ಅಂತ ಕರೆಕ್ಟಾಗಿ ಒಂದು ಒಂದ್ ಕೇಳ್ತಿದ್ರೆ ಅವಳು ಡಾಕ್ಟರ್ ಇಂಜಿನಿಯರ್ ಲಾಯರ್ ಅಂತ ಹೇಳ್ತಾ ಇದ್ಲು ಪಾಪ ಅದಕ್ಕೆ ಅದಕ್ಕೆ ಈಗ ಮಾಟ್ರ್ ಮಾಸ್ಟರ್ ಪೀಸ್ ಕರಿತೀನಿ ನೋಡಿ ಇಲ್ಲೊಬ್ ಮಾಸ್ಟರ್ ಪೀಸ್ ಇದ್ನಲ್ಲಿ ಎಲ್ಲೋದ ಅವಣ್ಣ ಎಲ್ಲಿ ಹುಲಿ ಅತ್ತೆ ಎತ್ ಮ್ಯಾಕೆ ಸಿರಿ ಅವಣ್ಣನ ಹೇಳ್ತೀನಿ ಬೈಲಿ ಬೈಲಿ ಓಹ್ ಏನೋ ಪಂಚ ಪಂಚ ಹೋದ್ರಯ್ಯ ನಿಮ್ ಕಾಕು ಇರ್ಲಿ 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 ನಿಮ್ ಹೆಸರು ಮದ್ವೆ ಆಗಿದ್ದ ಮದ್ವೆ ಆಗ್ಯಾವ್ ಯಾಕಾದ್ರಿ ಏನೋ ಸಂಸಾರ ಮಾಡ್ಬೇಕು ಹೆಂಡ್ರ ಮಕ್ಕಳು ಮಾಡ್ಬೇಕು ಮಾಡಿ ಹೆಂಡ್ರ ಮಕ್ಕಳು ಮಾಡ್ಬೇಕು ಹೆಂಡ್ರ ಮಕ್ಳು ಮಾಡ್ಬೇಕು ಏ ಮದುವೆಗೆ ಎಷ್ಟ ಆಯ್ತು ಮದ್ವೆ ಆಗಿ ಸುಮಾರು ಮೂವತ್ ಮೂವತ್ತೈದು ವರ್ಷ ಆಗತಿ ಹೌದಾ ಮಕ್ಕಳು ಮಕ್ಕಳು ಎರಡು ಗಂಟೆ ಒಂದ್ ಹೆಣ್ಣು ಸಾಕಾ ಸಾಕ ಅಷ್ಟೇ ಅಪ್ರೋಶ ಮಾಡಿಸಿಬಿಟ್ಟೇವಿ ಸರಿ ಆಯ್ತು ಲವ್ ಮ್ಯಾರೇಜ್ ಮ್ಯಾರೇಜ್ ಅಕ್ಕನ ಮಗಳೇ ಅದೇ ಲವ್ ಮ್ಯಾರೇಜ್ ಲವ್ ಯಾಕೆ ಮಾಡಿಲ್ಲ ನಾ ಮಾಡಂಗಿಲ್ಲ ಮೈಲಾರಣ್ಣ ಬ್ಯಾಳನ್ನ ಅವತ್ತ ಬಿಟ್ಟಿದ್ದೆ ನಿಂದ ದ್ವಾಪರ ಕಾಲದಾಗ ಮದಿ ನಾ ಈಗ ಬಂದ ನೀನ್ ನಾನು ಮಹಿಳಾರಿಗೆ ಕಾಕ ಏನ್ ನಮ್ಮ ಮೇಮಿ ಮಲ್ಲಮ್ ಜಯಂತಿಗೆ ಅವತ್ತೇ ಬಿಟ್ಬಿಟ್ರಿ ಸರಿ ಆಯ್ತು ಈಗ ಚಾನ್ಸ್ ಗೊತ್ತಾ ನಾವು ಊರಿಗೆ ಹೋಗ್ ಮೊದಲ ಇಬ್ಬರು ಇಬ್ಬರಿದ್ರು ಈಗ ನಾವು ಹೋಗಿ ಬಂದಿಂದು ಹಬ್ಬಕ್ಕೆ ಸರಿ ಈಗ ಹೌದಾ ನಿಜ ಇಲ್ಲಿ ಸುಮ್ನೆ ಇರ್ಬೇಕು ಈಗ ಈಗ ಚಾನ್ಸ್ ಸಿಕ್ಕರೆ ಲವ್ ಮಾಡ್ತೀರಾ ಏ ಅದ ಮರ್ಯಾದ ಸುಮ್ನೆ ಸುಮ್ಮನೆ ಅಲ್ಲ ಯಾವುದಲ್ಲ ಕಾಮಿಡಿ ಅವ್ರು ಯಾರು ಚಂದ ಮಾತಾಡಬಹುದು ಯಾವ ಅಕ್ಕ ಯಾರು ಚಂದ ಮಾತಾಡ ನಾನು ಅದೆಲ್ಲ ಹೇಳ್ತಾ ಇರೋದು ನಾನೇ ಹುಡುಗಿ ಏನಕ್ಕೋ ಈಗ ಏನು ಗೊತ್ತಾ ನಿಮ್ಮ ಚಿಕ್ಕ ನಮ್ಮ ಏಜ್ ಅಲ್ಲಿ ಇದ್ರಲ್ಲ ಅವಾಗ ಯಾವ್ದಾರ ಹುಡುಗಿ ಲವ್ ಮಾಡಿ ಪ್ರಪೋಸ್ ಮಾಡಿದಿರಾ ಮಾಡಿಲ್ಲ ಅದಕ್ಕೆ ಈಗ ಅದನ್ನ ರೀಕ್ರಿಯೇಟ್ ಮಾಡುವ ಮಾಡಂಗಿಲ್ಲ ಅಯ್ಯೋ ನಾನು ಅಯ್ಯೋ ನಾನೇನು ನಿಜವಲ್ಲೂ ಲವ್ ಮಾಡುವಂತ ಇದನ್ ಮಾಡ್ತಾವ್ ಜಿ ಕನ್ನಡಕ್ಕೆ ಹಂಗ ದುನೇ ಕೂಡಿದ ಮಂದಿ ಒಳಗ ಗೌಡ್ರು ನೋಡಿ ಹಿಂಗ ಮಾಡಬೇಕು ಊರಾಗ ಅಂದ್ರೆ ನಾಳೆ ಊರ ದಿನ ದಿನ ನಾಳೆ ಹೋಗೋರ್ ನೀವು ಗೌಡ್ರಿಂಗ್ ಮಾಡ್ಯಾರಪ್ಪ ನಾನು ಮರ್ಯಾದಲ್ಲ ಅಯ್ಯೋ ನಿಮಿಷ ಇರ ಈಗ ಏನು ಗೊತ್ತಾ ಸೀನು ಇದು ಆಕ್ಟಿಂಗ್ ಇದು ನಾನೇ ಹುಡುಗಿ ನೀವಲ್ಲಿ ನಿಂತಿರ್ತೀರಾ ಅಲ್ಲಿ ನಿಂತ್ಕೊಳ್ಳಿ ಹೇಳ್ತೀನಿ ಆಕ್ಷನ್ ಅಂತ ತಕ್ಷಣ ಸ್ಟೈಲ್ ಅಂಗ್ ನಡ್ಕೊ ನಂಗೆ ಪ್ರಪೋಸ್ ಮಾಡಬೇಕು ಐ ಲವ್ ಯು ಅನ್ಬೇಕು ಆ ಐ ಲವ್ ಯು ಅನ್ಬೇಕು ನಾ ಹುಡುಗಿ ನೀ ಹುಡುಗ ನಾನೇ ಹುಡುಗಿ ನೀನೇ ಹುಡುಗ ಅಯ್ಯೋ ಇದು ಸುಮ್ನೆ ಇದೆ ಆಕ್ಟಿಂಗು ಅಲ್ಲಿ ನಿಂತ್ಕೊಳ್ಳಿ ಅಲ್ಲಿ ಸ್ಪೀಕರ್ ಹತ್ರ ನಾನು ಹುಡುಗಿ ಇಲ್ಲಿ ಇಲ್ಲಿ ಮೈ ಕಾಕ ಹೆದ್ರ ಬೋಡ ಹಾ ನಾನೇ ಹುಡುಗಿ ಹುಡುಗಿ ತರ ನಿಂತ್ ಸ್ಟೈಲ್ ಆಗಿ ನಡ್ಕೆ ಬರ್ಬೇಕು ಹಾ ಸರಿ ರೀ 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 ಒಂದು ನಿಮಿಷ ರೆಡಿ ಹಾಕ್ ಏ ತಡಿ ಕಾಕ ಏ ಬಿಡ್ಸ್ ಕೊಡು ವಿಲ್ಲನ್ ಬರತ್ತಾನ ಗೊತ್ತಾಗತ್ತಿಲ್ಲ ಅಲ್ಲ ಏ ವಿಲ್ಲನ್ ಇಲ್ಲ ಹೀರೋ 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 ಏ ಹೀರೋ ಸ್ಟೈಲಂಗೆ ನಡ್ಕೊ ಬರ್ಬೇಕು ಈ ಕೊಡ್ತೈಲಾಗೆ ಏ ಅಯ್ಯೋ ಅಣ್ಣ ಒಂದು ನಿಮಿಷ ಇರೋಣ ಅಯ್ಯೋ ಇವು ಸಾಯಂಕ ಆಡ್ಕೊ ಬರ್ತಾನೆ ಸ್ಟೈಲ್ ಸ್ಟೈಲಾಗಿ ನಡ್ಕೊಂಡ್ ಬರ್ಬೇಕು ಅಲ್ಲಿಂದ ನೀನು ಕೂಗ್ಕೊಂಡ್ ಬರಬೇಡ ಗಿಲ್ಲೇನ ಹಂಗಲ್ಲ ಏ ಕಾಕ ಮನကನ್ ರೋಮ್ಯಾಂಟಿಕ್ ಆಗಿ ಬನ್ನ ಹೆಂಗ್ಯಾಕೆ ಇದರಾ ರೆಡಿ ಇರಿ ಇರಿ ಬಟ್ ಅಯ್ಯೋ ನಾನು ಇನ್ನು ಹೇಳಿಲ್ಲ ಒಂದು ನಿಮಿಷ ರೆಡಿ ಆಕ್ಷನ್ ಬಡಬಡ ಓದಿಂ ತಲೆ ಅಳಾ ಯೇನ್ ER ಕ್ಯಾಸ್ಪೆಲ್ ಗೆ ಹೋಗ್ತೈದ್ಯಾ ಯೇನ್ ER ಕ್ಯಾಸ್ಪೆಲ್ ಗೆ ಹೋಗ್ತೈ ಅಯ್ಯೋ ಈ ಮುತ್ತು ಬೇರೆ ಸ್ಟೈಲ್ ನಡೆಕ ಬಾ ಓಹ್ ಯೇ ಬನ್ನ ಇನ್ನೊಂದಸರಿ ರೆಡಿ ಸ್ಟೈಲಿಂಗ್ ನಡಿಬೇಕು

ಫಸ್ಟ್ ಟೈಮ್ ತಿಗೊಂಡು ನೋಡಕ ಅಳೆತನಕ್ಕೆ ಹೋಗಿದಿಲ್ಲ ಹಂಗಾ ಹಂಗ ಹೋಗು ಬಿಡು ಹಾ ಇಂಗ್ ಇಲ್ಲಿ ಇಲ್ಲಿ ಏಯ್ ಏ एक्चुअली ಏನು ಗೊತ್ತಾ ಅಳೆತನಕ್ಕೆ ಹೆಂಗ್ ಹೋಗಿ ಕಾಕ ಅವನು ಅವನು ಮನಗಂಡ ವಲ್ಲಿಗಿಲ್ಲಾ ಒಂದ ನಿಮಿಷ ಒನಿ ಅಯ್ಯೋ ಅಣ್ಣ ಮ್ಯೂಸಿಕ್ ನೀ ಸ್ಟಾರ್ಟ್ ಮಾಡ್ತನ ಹೋಗು ಕಿವಣ್ಣ ಅಣ್ಣ ಒಂದ ನಿಮಿಷ ಸ್ಟೈಲ್ ಗೆ ಹೆಂಗ್ ನಡೆಯಬೇಕು ಅಂತ ಕೈ ಜೋಬ್ ಇರಬೇಕು ಜೋಬ್ ಇಲ್ಲ ಲಪಾಟೆ ಇಲ್ಲ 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 ಜೋಬ್ ಇಲ್ಲ ಅಂದ್ರೆ ಅದು ಮಾಡಬೇಕು ಅಣ್ಣ ಜೋಬ್ ಇಲ್ಲ ಬ್ಯಾಂಡ್ ಜೋಬ್ ಹಂಗಾ

ನಿಜವಲ್ಲೂ ತುಂಬ ಖುಷಿ ಅಣ್ಣ ನಿಮ್ಮ ಹೆಸ್ರು ಅಣ್ಣ ನಿಮ್ಮ ಹೆಸರು ಅಣ್ಣ ಹೆಸರು ಹಾಂ ಗೌಡ್ರು ತೆಲುಗಿ ಗೌಡ್ರು ತೆಲುಗಿ ಗೌಡ್ರು ನಿಜವ್ಲೂ ಖುಷಿ ಆಯಿತು ಪಾಪ ಎಷ್ಟೇ ಕಾಲು ಹೇಳಿದ್ರು ಹಿರಿಯರಾಗಿದ್ರು ಸ್ಪಂದಿಸಿದ್ರು ತುಂಬ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಸೋ ಮಚ್ ವಾಣಿ ವಾಣಿ ಏನಾದರೂ ಏನ್ ಮಾಡಿ ನಿಮ್ಮ ಹುಡುಗರು ಅಯ್ಯಪ್ಪ ಒಂದು ಸೌಂಡ್ ಮಾಡ್ತಾ ಇಲ್ಲ ಒಂದ್ ಇದು ಮಾಡ್ತಾ ಇಲ್ಲ ಏನು ನಮ್ ಹುಡುಗರು ನೋಡು паパ ಅವಾಗಿನ ಎಷ್ಟು ಅಂತ ಅವರ ಎನರ್ಜಿ ಕೊಡ್ತಾರೆ ಯಾರ ಸೌಂಡ್ ಮಾಡ್ತಾ ಇಲ್ಲ ಹುಡುಗರು ಏನು ಮಾಡ್ತಾರೆ ನೋಡಲಿ ಎಲ್ಲಿ ಹೆಂಗೆ ಕೂತವರೇ ಇವತ್ತು ಸೌಂಡ್ ಮಾಡದೇ ಇರೋದಕ್ಕೆ ನಾನು ಹುಡುಗರಿಗೆ ಆಗಲೇ ಇಲ್ಲ ನಮ್ ಹುಡ್ಗಿರ್ ಸೌಂಡ್ ಮಾಡದೇ ಇರೋದಕ್ಕೆ ಧಾರವಾಹಿ ಎಲ್ಲ ಬಿಟ್ಟು ಬಂದು ಕೂತಿದ್ದಾರೆ ಅವ್ರಿಗೊಂದು ಜೋರ ಚಪ್ಪಾಳೆ ಬರ್ಬೇಕು ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಮಾಡಿದ್ರೆ ನೀವು ಹುಡುಗರ ಚಿತ್ರ ಹೋಗ್ಬಿಡ್ತೀರಾ ಆಮೇಲೆ ಇನ್ನೊಂದೇನ್ ಗೊತ್ತಾ ಮಾತಾ ಸೌಂಡ್ ಮಾಡೋದು ಯಾವಾಗ್ಲೂ ಚಿಲ್ರೆಗಳೇ ನಾವು ನೋಟು ನಾವು ಸೌಂಡ್ ಮಾಡಲ್ಲ ಗೊತ್ತಿಲ್ಲ ಚಿಲ್ರೆ ಸೇರಿದ್ರೆ ನೋಟ್ ಆಗೋದು ಅಂತ ಸಿ ಡಿ ಏನ ಏನ್ ಹೇಳ್ತಾ ಇದಾಗ್ಲಿಂದ ನಾನು ನೋಡ್ತಾ ಇದೀನಿ ಪಾಪ ಹುಡಿ ಗಗನ ಬಾಯಲ್ಲಿ ಅವಳನ್ನ ಅಲ್ಲಿಂದ ಕರೆಸ್ಬಿಟ್ಟು ಅವಳನ್ನ ಮಾತೇ ಆಡಕ್ ಬಿಡ್ದಂಗೆ ನೀನೇ ಮಾತಾಡ್ತಾ ಇದ್ಯ ಟಿವಿಲೂ ಇವನೇ ಮಾತಾಡ್ತಾನೆ ಇಲ್ಲೂ ಇವನೇ ಮಾತಾಡ್ತಾನೆ ಅವಳತ್ರ ಏನಾದ್ರು ಮಾತಾಡಿಸ್ಬೇಕಲ್ವಾ ಗಗನ ಈ ಒಂದು ಪ್ರತಿಭೆ ಹಳ್ಳಿ ಪ್ರತಿಭೆ ಬಗ್ಗೆ ನಿನ್ಗೇನ್ ಅನ್ಸುತ್ತೆ ಇಲ್ಲಿ ಅವಾಗಿಂದ ಬರೀ ಹೆಣ್ಮಕ್ಳನ್ನ ಕೀಳಾಗ್ ಮಾಡೋದು ಕಮ್ಮಿ ಮಾಡಿ ಮಾತಾಡೋದು ಹಿಂಗೆ ಆಯ್ತು ನಿನಗೆ ಗೊತ್ತಾ ಹೆಣ್ಮಕ್ಳು ಅಂದ್ರೆ ಎಷ್ಟು ಪವಿತ್ರ ಕರ್ನಾಟಕದಲ್ಲ ಪ್ರಪಂಚದಲ್ಲಿ ಎಲ್ಲೇ ಹೋದ್ರು ನದಿಗಳಿಗೆಲ್ಲ ಹೆಣ್ಮಕ್ಳ ಹೆಸರೇ ಇಟ್ಟಿರೋದು ಯಾಕೆ ಅಷ್ಟು ಪವಿತ್ರ ಅಂತ ಅಷ್ಟು ಶುದ್ಧ ನಾವು ಅಂತ ನೀವು ಇದೀರಾ ಇದನ್ನ ಇದನ್ನೊಬ್ಕಬೇಕು ಕರ್ನಾಟಕದಲ್ಲಿ ನದಿಗಳಿಗೆಲ್ಲ ಹೆಣ್ಮಕ್ಳ ಹೆಸರು ಇಕ್ಕವ್ರೆ ಗಂಗಾ ತುಂಗಾ ಯಮುನಾ ಕಾವೇರಿ ಯಾಕೆ ಹೆಣ್ಮಕ್ಳು ಒಂದ್ ಕಡೆ ಇರಲ್ಲ ನದಿಗಳು ಒಂದ್ ಕಡೆ ನಿಲ್ಲಲ್ಲ ಅಂತ ಅದೇ ಗಂಡಮಕ್ಳು ನೋಡ್ರಿ ಬಡ್ಡ ಬಾವಿ ಭೂತ ಕೆರೆ ಮಾದ ಕಟ್ಟೆ ಅಂತ ಅಂತಿರ್ತಾರೆ ಯಾಕೆ ಇವ್ಕೆ ಇವ್ಕೆ ಬ್ಯಾರೆ ಕಡೆ ಹೋಗ್ ಬದ್ಕಕ್ ಬರಲ್ಲ ಅದಕ್ಕೆ ಅಲ್ಲ ನಿಮ್ದೊಂದು ನಿಮ್ದೊಂದ್ ದೋಸ್ತರ್ ಸರ್ಕಲ್ ಇರುತ್ತೆ ಆ ಸರ್ಕಲ್ ಬಿಟ್ಟು ಆಚೆ ಬದ್ಕಲ್ಲ ನೀವು ನನ್ ಮಕ್ಳ ಆದ್ರೆ ನಾವ್ ಹುಡ್ಗಿರಂಗಲ್ಲ ಇವತ್ತು ಮಂಗಳ ನಾರೇ ಇನ್ನೊಬ್ಳು ಹತ್ರ ಹೋಗಿ ಅದೇ ಗಾಸಿಪ್ ಮಾಡ್ಕೊಂಡ್ ಹಂಗೆ ಚೆನ್ನಾಗಿರ್ತೀವಿ ಹಂಗೆ ಜಗಳ ಆಡ್ಕೊಂಡ್ ಬರ್ತೀವಿ ಹೌದಕ್ಕ ಮಂಗಳಕ್ಕ ಹೌದು ಅಲ್ಲಿ ಕೂತೋರ್ ಏನು ಮಾತಾಡ್ತಾ ಇಲ್ಲ ಆ ಇಲ್ಲ ಆದ್ರೂ ಏನಿಲ್ಲ ಹುಡುಗರು ಆದ್ರೂ ಮಚ್ಚಾನೇನೆ ಹೇಳು ನಾವು ಹೆಣ್ಮಕ್ಳೆ ಗ್ರೇಟ್ ಯಾಕೆ ಯಾಕೆ ಅಂದ್ರೆ ನೀನು ಕಾಲ್ ಬೇಕು ಗಗನ ಅದಕ್ಕೆನೆ ನೀನ್ ಇವತ್ತು ಆಗಿರೋದು ಫೇಮಸ್ ಸೊ ನಾವ್ ಹೆಣ್ಮಕ್ಳು ಅಂದ್ರೆ ನೀನ್ ಕಾಲೆಳೆಯಕ್ಕೂ ಆಗ್ತಾ ಇರ್ಲಿಲ್ಲ ಅಂಡ್ ನಿಮ್ಮನ್ನ ಒಂಬತ್ ತಿಂಗಳು ಹೊಟ್ಟೆಲ್ ಇತ್ಕೊಂಡು ಎತ್ತವಳೆ ನಾವಲ್ವಾ ಮೇಡಂ ಮೇಡಮ್ ಹುಟ್ಟಿಸ್ತವ್ರೆ ನಾವಲ್ವಾ ದುಡ್ಡು ದುಡ್ಡು ಅಂತ ಇಷ್ಟಪಡ್ತೀಯಲ್ಲ ದುಡ್ಡು ಲಕ್ಷ್ಮಿನೆ ಅದು ಕೂಡ ಹೆಣ್ಣಲ್ವಾ ಇದು ನೀನು ಏನೋ ಹುಟ್ಟಿಸಿದವ್ರು ನಾವಲ್ವಾ ಅಂತ ಅಂದಲ್ಲ ಗಂಡಸ್ರು ಹುಟ್ಟಿಸ್ಬಿಟ್ ಬಿಟ್ ಬಿಟ್ರೆ ಆಗೋಗ್ಬಿಡ್ತಾ ಸಾಕಿ ಬೆಳ್ಸಿ ಅಂಡ್ ತೊಳ್ದವಳು ಹೆಣ್ಣು ತಾನೆ ಯಾವ ಗಂಡ್ ಮಕ್ಳು ಹೋಗ್ಬಿಟ್ಟು ಮಕ್ಳು ಅಂಡ್ ತೊಳ್ದ್ಬಿಟ್ಟು ಬೆಳೆಸ್ತೀರಾ ನೀವು ಅದೇ ಅದೇ ನಾವು ತಂದಾಕ್ತಿವಿ ನೀವು ತಿಂದಾಕ್ತೀರಾ ಅಷ್ಟೇ ತಾನೆ ಏನ್ ಮಹಾ ನೀವ್ ತಂದಾಕೋದು ನಿಮ್ ಅಪ್ಪನಾಗಿಲ್ಲಿ ಅಡ್ಗೆ ಮಾಡೋದು ಇಲ್ಲ ಅಪ್ಪನೇ ತಾನೆ ತಂದಾಕೋದು ಹಂಗೆ ಕಾಲಿ ಕಾಲಿ ಅಕ್ಕಿನ ತಿನ್ ಬಿಡ್ತೀಯಾ ನೀನ್ ಅನ್ನ ತಿನ್ನಲ್ವಾ ಅದಕ್ಕೆ ನಾವು ತಂದಾಕಿವ್ ನೀವು ಮಾಡಾಕ್ತಿರಿ ಆ ಮಾಡಾಕಿಂದ ನೀರ ಅದು ಆಯ್ತು ನಿನ್ಗೊಂದ್ ಜಸ್ಟಿಫಿಕೇಷನ್ ಕೊಟ್ಬಿಟ್ಟಿ ಈಗ ರೀಸೆಂಟಾಗಿ ಮೊನ್ ಮೊನ್ನೆ ಗಣೇಶ ಹಬ್ಬ ಐತ್ ಹೋದ ಗಣೇಶನ್ ಪೂಜೆ ಮಾಡೋದಕ್ಕಿಂತ ಮುಂಚೆ ಯಾರ್ಗಮ್ಮ ಪೂಜೆ ಮಾಡಿದ್ದು ಗೌರಿ ತಾವ್ರಿ ಪೂಜೆ ದೇವಾನು ದೇವತೆಗಳಲ್ಲೇ ನಿರ್ಧಾರ ಆಗ್ಬಿಟ್ಟಿದೆ ಕಣ ಮೊದಲ್ನ ಆದ್ಯತೆ ಯಾವಾಗ್ಲೂ ಹೆಣ್ಮಕ್ಳಿಗೆ ಇವಾಗ ಇದುನ್ ಒಪ್ಕೋಬೇಕು ಆಂಟಿ ಅಲ್ಲ ಗೌರಿಗೆ ಪೂಜೆ ಮಾಡ್ತಾರ ತಂದ ಕೂರ್ಸೋನ ಒಬ್ಬ ಗಂಡು ತಾನೆ ಗಂಡು ತಂದು ಕೂರ್ಸಿ ತಾನೇ ಪೂಜೆ ಮಾಡ್ಬಿಟ್ಟು ಮುಳುಗುಸುದು ಯಾವ್ದಾರು ಹೆಣ್ಮಕ್ಳು ಗಣಪತಿ ಕೂರ್ಸಿಬಿಟ್ಟು ಡ್ಯಾನ್ಸ್ ಹೊಡಕಂದ್ ಮುಳುಗಿಸ್ಕೊಯ್ತಾರ ಗಂಡತಾನೆ ಮಾಡುದು ಆ ಮುಳುಗ್ಸೋದಕ್ಕೂ ಒಂದ್ ನೀರೇ ಬೇಕು ಅದು ಗಂಗೆ ಅದು ಕೂಡ ಒಂದ್ ಎಣ್ಣೆ ಗಂಡ್ಮಕ್ಳು ಮುಳುಗ್ಸೋದು ನೀವ್ ಮೆರ್ಸಕ್ ಅಷ್ಟೇ ಬರ್ತೀರಾ ಗಣೇಶನ್ ತಗೊಂಬಂದ್ ಇಟ್ಬಿಟ್ರೆ ಆಗೋಯ್ತಾ ಲಾಡು ಮಾಡೋಳು ಕರ್ಬು ಮಾಡೋಳು ಎಲ್ಲ ಹೆಣ್ಮಕ್ಳೆ ಆರ್ತಿ ಮಾಡೋಳು ಹೆಣ್ಮಕ್ಳೆ ನಾವಿಲ್ಲ ಅಂದ್ರೆ ನಿಮ್ ಕೈಯಲ್ಲಿ ಏನು ಮಾಡಕಾಗಲ್ಲ ಹೌದೌದು ಇವ್ರು ಆರ್ತಿ ಮಾಡ್ತಾರೆ ಆ ಆರ್ತಿಗೆ ಕಾಯಿ ಕರ್ಪೂರ ಕುಂಕುಮ ದುಡ್ಡು ಕೊಟ್ಬಿಡ್ತಾರೋನೊಬ್ಬ ಗಂಡು ತಾನೆ

ಜಗಳ ನೋಡಕ್ ಬಂದ ನಾನು ಜಗಳ ಬಿಡ್ಸಕ್ ಬಂದಾಗ ಏನೇನೋ ಹೇಳ ಆದ್ರೂನು ಹೆಣ್ಮಕ್ಳಿಗೆ ಡಿಮ್ಯಾಂಡ್ ಜಾಸ್ತಿ ಇರೋದು ನಮ್ಮ ಪ್ರಪಂಚದಾದ್ಯಂತ ಎಲ್ಲೇ ಹೋಗು ನೀನು ನಮ್ ಒಂದ್ ಹುಡ್ಗಿ ಸಿಗ್ತಾ ಇಲ್ಲ ನಮ್ ಹುಡ್ಗಂಗ ಒಂದ್ ಹುಡ್ಗಿ ಸಿಗ್ತಾ ಇಲ್ಲ ನಮ್ ದೋಸ್ತರ್ಗ್ ಒಂದ್ ಹುಡ್ಗಿ ನುಡ್ಕೊಡ್ರಪ್ಪ ಅಂತ ಜನ ಬೇಡ್ತಾವ್ರೆ ಹೊರ್ತು ಯಾರೂನು ನಮ್ ಹುಡ್ಗಿಗೊಂದ್ ಒಂದ್ ಹುಡ್ಗನ್ ನುಡ್ಕೊಡಿ ಅಂತ ಬೇಡ್ತಾ ಇಲ್ಲಮ್ಮ ಅಲ್ಲಿ ಇರೋದೇ ಡಿಮ್ಯಾಂಡ್ ಹುಡುಗಿರಿಗೆ ಇದನ್ನ ನೊಪ್ಕೋಬೇಕು ಹೆಣ್ಮಕ್ಳಿಗೆ ತುಂಬ ಡಿಮ್ಯಾಂಡು ಎಲ್ಲೋದ್ರು ಎಣ್ಣೆ ಸಿಗ್ತಾ ಇಲ್ಲ ಯಾಕೆ ಸಿಕ್ತಾ ಇಲ್ಲ ನಿಮ್ಮ ಹುಡುಗಿ ಫೋಟೋ ಅಂದ ತಕ್ಷಣ ಫಿಲ್ಟರ್ ಹಾಕ್ಬಿಟ್ಟು ಡಿಸೈನ್ ಡಿಸೈನಾಗಿ ಫೋಟೋ ಕಳಿಸ್ತಾರೆ ಇವ್ರಿಗೆ ತಾಕತ್ತಿದ್ರೆ ಆಧಾರ್ ಕಾರ್ಡಲ್ಲಿರೋ ಫೋಟೋ ಕಳಿಸ್ತೀವಿ ఒడి మదే అయితా ఎలాంగల్మ్ హుడ్గీర్ యవగ్గుతాయి అంద మనబిట్బతి నవ్వు అయ్యవత్ రూపాయ్ పని పురి తింద మున్ూర్ సెల్ఫి దగ్గ ఇష్టర్ స రూపాయ ఎన్నె కుడ్రు ఎంత మెంటైన్స్బడే ನಾನು ನೋಡ್ತಾ ಇದೀನಿ ಹುಡುಗಿರಿಂಗ್ ಹುಡ್ಗಿರ್ ಹಂಗೆ ಅಂತ ಅನ್ಬಿಟ್ಟು ನಮ್ಗೆ ಇದ್ಯಾ ಇವಾಗ ಹೇಳ್ತೀನಿ ನೋಡು ನಾವು ಹೆಣ್ಮಕ್ಳು ಹುಟ್ಟೋದೇ ಬೇಡ ಅಂತ ಹಿಂದಿನ ಬೇಡ್ಕೊತಾ ಇದ್ರು ಒಪ್ಪನಿಗೆಲ್ಲ ಚಾಲೆಂಜ್ ಮಾಡ್ಕೊಂಡು ಹುಟ್ಟವ್ರಲ್ವಾ ನಾವು ಹೆಣ್ಮಕ್ಳು ನಾವ್ ಮನೆಯಿಂದ ಆಚೆಗೋಗ್ಬೇಕು ಅಂತ ಅಂದ್ರೆ ಅಪ್ಪ ಅಮ್ಮ ಅಣ್ಣ ತಮ್ಮನ್ ಪರ್ಮಿಷನ್ ಕೇಳ್ಬೇಕು ನಾವು ಓದ್ಬೇಕು ಅಂದ್ರೆ ನೂರಾರು ರೆಸ್ಟ್ರಿಕ್ಷನ್ ಇದ್ರೊಳಗಡೆ ನಮ್ ಅರ್ಧಂಬರ್ದ ಎಜುಕೇಶನ್ ಕಂಪ್ಲೀಟ್ ಮಾಡ್ಕೊಂಡು ಆಂಬಿಷನ್ ಫುಲ್ಫಿಲ್ ಆಗ್ದೆ ಸಮಾಜದ ಕಟ್ಟುಪಾಡಿಗಳಿಗೆಲ್ಲ ಕಟ್ಟು ಬಿದ್ದು ಬಿದ್ದು ನಿನ್ನಂಥ ಕಮಂಗಿ ನನ್ನ ಮಕ್ಕಳಿಗೆ ಗಂಟು ಬಿದ್ದು ನಾವು ಹುಟ್ಟಿ ಬೆಳೆದ ಮನೆ ಬೀದಿ ಕೇರಿ ಎಲ್ಲ ಬಿಟ್ಟು ಸಿಂಗಲ್ ಆಗಿ ಹೋಗಿ ಇನ್ನೊಬ್ರು ಮನೆ ಫ್ಯಾಮಿಲಿ ಜೊತೆ ಮಿಂಗಲ್ ಆಗಿ ಬದುಕ್ತೀವಲ್ಲ ನಾವು ತಾನೇ ಗ್ರೇಟು ನಾವು ಹೆಣ್ಮಕ್ಳು ಟೆನ್ಷನ್ ಅಲ್ಲಮ್ಮ ಟೆನ್ಷನ್ ಎಲ್ಲ ಸಮಾನ ಇದು ಗಂಡು ಮಕ್ಳು ಎಷ್ಟು ಜನ ಇದ್ರೆ ಇಲ್ಲಿ ನಾನು ಸುಮ್ಮನೆ ಬಿಡ್ತೀನ ಗಂಡು ಮಕ್ಕಳು ಹುಟ್ಟಬೇಕಾದ್ರೆ ಕಮಿಟ್ಮೆಂಟ್ ಅನ್ನೋ ಮೂಟಲ್ಲ ಹೆಗಲ್ ಮೇಲೆ ಹತ್ಕೊಂಡು ಹುಟ್ಟಿರೋರು ನಾವು ಮೀಸರಕ್ಕಿಂತ ಮುಂಚೆನ ಅಕ್ಕ ತಂಗಿ ಜೀವನಕ್ಕೆ ಮೆಟ್ಲಾಗುವಂತಾರೆ ಗ್ಯಾಪಲ್ಲಿ ಲೈಫಲ್ಲಿ ಸೆಟ್ಲಾಗುವಂತಾರೆ ಪ್ರೀತಿ ಮಾಡುವ ವಯಸ್ಸಲ್ಲಿ ಆಸ್ತಿ ಮಾಡುವಂತಾರೆ ಆಸ್ತಿ ಮಾಡ್ಕೊಂಡು ಬಂದ್ಬೇಗಣ ಏಜ್ ಜಾಸ್ತಿ ಆಯ್ತು ಅಂತಾರೆ ಲವ್ ಮ್ಯಾರೇಜ್ ಆಗೋಣ ಅಂದ್ರೆ ಬ್ಯೂಟಿ ನೋಡ್ತಾರೆ ಅರೇಂಜ್ ಮ್ಯಾರೇಜ್ ಆಗೋಣ ಗೌರ್ಮೆಂಟ್ ಡ್ಯೂಟಿ ನೋಡ್ತಾರೆ ಏನು ಬೇಡ ಸಾಯವರೆಗೂ ಸಿಂಗಲ್ ಅಡೋ ಅಳಡೋ ಮಗ ಬಂದು ಅಂಕಲ್ ಅಂತ ಕರೀತಾರೆ ಗಂಡು ಮಕ್ಕಳು ಒಂಥರ ಕುಕ್ಕರ್ ಇದ್ದಂಗೆ ಕೆಳಗಡೆ ಫೈರ್ ಮೇಲ್ಗಡೆ ಪ್ರಜರ್ ಇದ್ರೂ ವಿಜಲ್ ನೋಡ್ಕೊಂಡು ನಗಿನ ಹಾಕ್ತಾ ಬದುಕ್ತಾ ಇರ್ತೀವಿ ಸಾಯೋವರೆಗೂ ಬೇರೆಯವ್ರ ಖುಷಿಗೋಸ್ಕರ ಬದುಕೊ ಈ ಗಂಡು ಯಾರು ಬೇರೆಯವ್ರ